ಕರ್ನಾಟಕ ರಾಜ್ಯದ ಹಾಲಿ ಮಾನ್ಯ ಮುಖ್ಯಮಂತ್ರಿ ಅವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ತಮ್ಮ ಕುಟುಂಬದ ಹೆಸರಿನಲ್ಲಿ ಬೆನಾಮಿ ವ್ಯವಹಾರ ನಡೆಸಿದ್ದಾರೆ ಮತ್ತು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಅಕ್ರಮವೇ ಐವತ್ತು ಐವತ್ತು ಅನುಪಾತಲಿ ಕೋಟ್ಯಂತರ ಬೆಲೆ ಬೆಳುವಂಥ ಹದಿನಾಲ್ಕು ನಿವೇಶನ ಪಡೆದಿದ್ದಾರೆ ಅಂತೇಳಿ ನಾನು ಲೋಕಾಯುಕ್ತದಲ್ಲಿ ಏನು ದೂರು ದಾಖಲು ಮಾಡಿದೆ ಇದುವರೆಗಿನ ತನಿಖೆಯ ಸಂದರ್ಭದಲ್ಲಿ ಮತ್ತು ಸ್ವತಃ ಸಿದ್ದರಾಮಯ್ಯನವರು ಅವ್ರ ಮಗ ಯತ್ತೀಂದ್ರ ಸಿದ್ದರಾಮಯ್ಯನವರು ಸಾರ್ವಜನಿಕವಾಗಿ ಹೇಳಿದ ಹೇಳಿಕೆಗಳನ್ನು ಗಮನಿಸಿದಾಗ ಏನು ಕೆಸರ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನು ಅರಿಶಿನ ಕುಂಕುಮಕ್ಕೆ ತವರು ಮನೆಯಿಂದ ಮಲ್ಲಿಕಾರ್ಜುನ ಸ್ವಾಮಿಯವರು ದಾನಪದ ಮೂಲಕ ಕೊಟ್ಟಿದ್ದರು ಅಂತೇಳಿ ಹೇಳಿಕೆಗಳನ್ನು ಕೊಡ್ಬೋದು ಆದರೆ ಇವತ್ತಿನವರು ಕೂಡ ಆಲ್ನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿಮೂರು ಬಾರ್ ನಾಲ್ಕರಲ್ಲಿ ಒಂದು ಎಕರೆ ಜಮೀನನ್ನು ಶ್ರೀಮತಿ ಪಾರ್ವತಿಯವರಿಗೆ ಇದೇ ಮಲ್ಲಿಕಾರ್ಜುನ ಸ್ವಾಮಿಯವರು ಕೊಟ್ಟಿರೋಂಥ ವಿಚಾರವನ್ನು ಎಲ್ಲೂ ತಿಳಿಸಿರಲಿಲ್ಲ ಇವತ್ತು ನನಗೆ ದೊರೆ ನಮ್ಮ ಸಾಮಾಜಿಕ ಜಾಲತಾಣ ಮೂಲಕ ನನಗೆ ದೊರೆತ ದಾಖಲೆಯನ್ನು ಗಮನಿಸಿದಾಗ ಆಲ್ನೇ ಕ್ರಮದ ಸಾವಿರದ ನಂಬರ್ ನೂರ ಹದಿಮೂರು ಬಾರು ನಾಲ್ಕರಲ್ಲಿನ ಒಂದು ಎಕರೆ ಜಮೀನನ್ನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಇದೇ ಮಲ್ಲಿಕಾರ್ಜು ಸ್ವಾಮಿಯವರು ಖರೀದಿ ಮಾಡಿದ್ದಾರೆ ತದನಂತರದಲ್ಲಿ ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಅನ್ಯಕ್ರಾಂತ ಆದೇಶ ಪಡೆದಿದ್ದಾರೆ ಎರಡು ಸಾವಿರದ ಹತ್ತು ಅಕ್ಟೋಬರ್ನಲ್ಲಿ ಶ್ರೀಮತಿ ಪಾರ್ವತಿಯವರಿಗೆ ದಾನಪತ್ರ ಮೂಲಕ ವರ್ಗಾವಣೆ ಮಾಡಿದ್ದಾರೆ ಒಂದೇ ಕೇವಲ ಒಂದೇ ತಿಂಗಳಲ್ಲಿ ಅಂದರೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಶ್ರೀಮತಿ ಪಾರ್ವತಿಯವರು ಅವ್ರ ಮಗ ಯತೀಂದ್ರ ಅವರಿಗೆ ದಾನಪತ್ರ ಮಾಡಿದರೆ ಕೇವಲ ನಾಲ್ಕು ತಿಂಗಳುಗಳಲ್ಲಿ ಅಂದರೆ ಮಾರ್ಚ್ ಎರಡು ಸಾವಿರದ ಹನ್ನೊಂದರಲ್ಲಿ ಯತೀಂದ್ರ ಅವರು ಈ ಜಮೀನನ್ನು ಮಾಡ ಮಾಡಿದ್ದಾರೆ ಆದರೆ ಈ ಜಮೀನು ಯಾವುದು ಅಂದರೆ ಇವ್ರಿಗೆ ತವರು ಮನೆದಾಗ ಕೊಟ್ಟಿದರೆ ಈಗಿನ ಕಾನೂನು ಪ್ರಕಾರ ವಿಭಾಗಪತ್ರ ಮೂಲಕ ಕೊಡಬೇಕಾಗಿತ್ತು ಅಥವಾ ಯಾ ಒಂದೇ ದಾನಪತ್ರದಲ್ಲಿ ಸಂಪೂರ್ಣ ಆಸ್ತಿಗಳನ್ನು ಕೊಡಬೇಕಿತ್ತು ಸೊ ಒಂದೊಂದು ಸಲ ಒಂದೊಂದು ಆಸ್ತಿಗಳನ್ನು ಕೊಡ್ತಾರೆ ಅಂದರೆ ಏನರ್ಥ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನ ಕೊಡ್ತಾರೆ ಬೇರೆ ಯಾವುದು ಆಗೋ ಕುಟುಂಬದಲ್ಲಿ ಆ ತೋರ್ಮನೆ ಅಂದರೆ ಶ್ರೀಮತಿ ಪಾರ್ವತಿ ತೋರ್ಮನೆಯಲ್ಲಿ ಆಸ್ತಿಗಳು ಇರಲಿಲ್ವ ಆ ಆಸ್ತಿನ ಯಾಕೆ ಕೊಡಲ್ಲ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನೇ ಯಾಕೆ ಪಾರ್ವತಿಯರಿಗೆ ಕೊಡ್ತಾರೆ ಸೊ ಇದೆಲ್ಲ ಗಮನಿಸಿದಾಗ ಮಲ್ಲಿಕಾರ್ಜುನ ಸ್ವಾಮಿಯವರ ಹೆಸರಿನಲ್ಲಿ ಜಮೀನನ್ನು ಖರೀದಿ ಮಾಡಿ ಆ ನಂತರ ತಮ್ಮ ಕುಟುಂಬದ ಹೆಸರಿನಲ್ಲಿ ಕೊಡ್ಕೊಳ್ಳೋವಂಥದ್ದು ಲಾಭ ಮಾಡೋದು ಇಲ್ಲಿ ಸ್ಪಷ್ಟವಾಗಿ ಕಂಡು ಬಂದಿದೆ ಅಂದರೆ ಬೇನಾಮಿ ಹೆಸರಿನ ಹೆಸರಿನಲ್ಲಿ ಅವರು ಅಕ್ರಮ ವ್ಯವಹಾರ ಮಾಡೋದು ಕಂಡು ಬಂದಿದೆ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಗಮನಿಸಬೇಕು ಮತ್ತೊಂದು ಅಂಶ ಏನಂದರೆ ಇದೇ ಸಾವಿರ ನಂಬರ್ ಹಾಲನಹಳ್ಳಿ ಗ್ರಾಮದ ಸಾವಿರ ನಂಬರ್ ನೂರ ಹದಿಮೂರು ನಾಲ್ಕರಲ್ಲಿನ ಒಂದು ಎಕರೆ ಜಮೀನನ್ನು ಸಾವಿರದ ಒಂಬೈನೂರ ತೊಂಬತ್ತ್ಮೂರನೇ ತೊಂಬತ್ತಾರನೇ ಇಸ್ವಿ ಅಲ್ಲಿ ಅಂತಿಮ ಅಧಿಸೂಚನೆ ಮೂಲಕ ಮೈಸೂರು ನಗರ ಪ್ರದೇಶಕ್ಕೆ ವಶ ಆ ಜಮೀನನ್ನು ಭೂ ಸ್ವಾದನೆ ಕೈ ಬಿಡಲಾಗಿದೆ ಇಲ್ಲಿ ಹಲವಾರು ನೂರಾರು ಜನ ರೈತರು ಭೂಸ್ವಾಧನೆ ಕೈಬಿಡಿ ಅಂತೇಳಿ ಹಲವಾರು ದಶಕಗಳಿಂದ ಹೋರಾಟ ಇದ್ದಾರೆ ಮಾನ್ಯ ಉಚ್ಚಿನಲ್ಲಿ ಅರ್ಜಿ ಸಲ್ಲಿಸಿಕೊಂಡು ಪರದಾಡ್ತಾಯಿದ್ದಾರೆ ಆದರೆ ಸಿದ್ದರಾಮಯ್ಯವರ ಕುಟುಂಬದವರು ಬರೀ ಅರ್ಜಿ ಸಲ್ಲಿಸಿದ ತಕ್ಷಣ ಭೂ ಕೈ ಬಿಡ್ತಾರೆ ಅಂದರೆ ಏನರ್ಥ ಅವರ ಅಧಿಕಾರ ಪ್ರಭಾವ ಇಲ್ಲಿ ಬೀರಿರೋದು ಅಧಿಕಾರ ದುರ್ಬಳಕೆ ಆಗಿರೋದು ಅಕ್ರಮ ವ್ಯವಹಾರ ನಡೆಸಿರೋದು ಬೇನಾಮಿ ವ್ಯವಹಾರ ನಡೆಸಿರೋದು ಎಲ್ಲವೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಸಾಬೀತಾಗಿರುತ್ತೆ ಇದೆಲ್ಲ ಆಧರಿಸಿ ಇವತ್ತು ನಾನು ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕರಿಗೆ ಮತ್ತೊಂದು ಮನೆಯ ಪತ್ರ ಕೊಟ್ಟು ಏನು ದೂರು ಈಗಾಗಲೇ ದೂರು ದಾಖಲು ಮಾಡಿದ್ರಿ ಆ ಒಂದು ಪ್ರಕರಣದಲ್ಲಿ ಈ ಈ ಒಂದು ವಿಚಾರ ಕೂಡ ತನಿಖೆಗೆ ಅಳವಡಿಸ್ಕೊಂಡು ತನಿಖೆ ಮಾಡಿ ಅಂತ ಮನವಿ ಮಾಡ್ಕೊಂಡಿದ್ದೀನಿ ಮಲ್ಲಿಕಾರ್ಜುನ ಸರ್ ಆವಾಗ ಎಂಬತ್ತ್ಮೂರನೇ ಇಸ್ವಿಲಿ ಕೆಂಪಮ್ಮ ಮತ್ತು ಅನ್ಮೆಗೌಡ ಅಂತ ಯಾರ ಜೊತೆ ಖರೀದಿ ಮಾಡಿದ್ದಾರೆ ಸೊ ಅದಾದ ನಂತರದಲ್ಲಿ ಎರಡು ಸಾವಿರದ ಆರನೇ ಸಲಿ ಅನ್ಯಕ್ರಾಂತ ಆದೇಶ ಕೂಡ ಪಡಿತಾರೆ ಸೊ ಅನ್ಯಕ್ರಾಂತ ಆದೇಶ ಪಡೆದ ಮೇಲೆ ಅದು ಅಂತ ಆಗಬೇಕು ಆದರೆ ಕೃಷಿ ಭೂಮಿ ಅಂತೇಳಿ ಆರ್ ಟಿ ಸಿಲಿ ಇವತ್ತಿನ ಮುಂದಿರ್ಸ್ಕೊಂಡು ಬಂದಿದ್ದಾರೆ ನೋಡಿ ಈಗಾಗಲೇ ಹೇಳ್ದಂತೆ ಎರಡು ಸಾವಿರದ ಹತ್ತನೇ ಸಲಿ ಮಲ್ಲಿಕಾರ್ಜುನ ಸ್ವಾಮಿಯವರು ಪಾರ್ವತಿ ಹೆಸರು ವರ್ಗಾವಣೆ ಮಾಡ್ತಾರೆ ಕೆಲವೇ ಒಂದೇ ತಿಂಗಳಲ್ಲಿ ಶ್ರೀಮತಿ ಪಾರ್ವತಿಯವರು ಎತ್ತಿನವರೆಗೆ ವರ್ಗಾವಣೆ ಮಾಡ್ತಾರೆ ಕೇವಲ ನಾಲ್ಕು ತಿಂಗಳಲ್ಲಿ ಹತ್ತಿಂದ್ರವರು ಬೇರೆಯವ್ರು ಮಾರಾಟ ಮಾಡ್ತಾರೆ ಇಷ್ಟೆಲ್ಲ ಆಗಿದ್ರು ಕೂಡ ಇವತ್ತು ಕೂಡ ಆರ್ ಟಿ ಸಿಲಿ ಮಲ್ಲಿಕಾರ್ಜುನ ಬರ್ತಾ ಬರ್ತಾಯಿದೆ ಇದೆಲ್ಲ ಹೇಗೆ ಸಾಧ್ಯ ಅಧಿಕಾರಿಗಳು ತಪ್ಪು ಮಾಡ್ತಾರೆ ಅಂತ ಹೇಳ್ತಾರೆ ಇವರ ಪ್ರಭಾವ ಇಲ್ಲಿ ಅಧಿಕಾರಿ ರೀತಿ ತಪ್ಪಕ್ಕೆ ಸಾಧ್ಯನಾ ಇದನ್ನೆಲ್ಲ ತನಿಖಾಧಿಕಾರಿಗಳು ಸ್ಪಷ್ಟೀಪ ಸ್ಪಷ್ಟಪಡಿಸ್ಬೇಕಾಗತ್ತೆ ಮತ್ತು ಸಿದ್ದರಾಮಯ್ಯ ಕೂಡ ಸ್ವತಃ ಹೇಳಬೇಕಾಗತ್ತೆ ಈ ವಿಚಾರವನ್ನು ವಿಧಾನಸೌಧದಲ್ಲಾಗಲಿ ಮತ್ತೊಂದು ಕಡೆ ಆಗಲಿ ಯಾಕೆ ಕೇಳಲಿಲ್ಲ ಅವರು ಹೇಳಲಿ ಅವರು ಅವರ ಶ್ರೀಮತಿ ಪಾರ್ವತಿಯರ ಅವ್ರ ಮನೆಯಲ್ಲಿ ಎಷ್ಟು ಆಸ್ತಿಗಳಿತ್ತು ಒಟ್ಟು ಎಷ್ಟು ಎಷ್ಟು ಆಸ್ತಿಗಳನ್ನು ಶ್ರೀಮತಿ ಪಾರ್ವತಿ ಕೊಡಲಾಗಿದೆ ಒಂದೇ ಸಲ ಕೂಡ ಯಾಕೆ ಆ ಪದೇ ಪದೇ ಕೊಡಲಾಗಿದೆ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನ ಅಷ್ಟೇ ಯಾಕೆ ಕೊಡಲಾಗಿದೆ ಅಂದರೆ ಅವ್ರು ತ ಶ್ರೀಮತಿ ಪಾರ್ವತಿ ಅವರ ತಂದೆಗೆ ಯಾವುದೂ ಆಸ್ತಿ ಇರಲಿಲ್ಲವಾ ಇವೆಲ್ಲ ಸ್ಪಷ್ಟೀಕರಣವನ್ನು ರಾಜ್ಯ ಜನರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಡಬೇಕಾಗತ್ತೆ ಮತ್ತು ಈ ಈ ಮೇಲ್ನೊಡೆಗೆ ಸ್ಪಷ್ಟವಾಗಿ ಅವರು ಅಕ್ರಮ ನಡೆಸೋ ಕಂಡು ಬಂದಿರೋದಿಂದ ದಯವಿಟ್ಟು ಮುಖ್ಯಮಂತ್ರಿ ಸ್ಥಾನದ ಪಾವತ್ರ್ಯತ್ರ ಕಾಪಾಡೋ ಹಿನ್ನೆಲೆಯಲ್ಲಿ ರಾಜೀನಾಮೆಯನ್ನು ಕೊಟ್ಟು ನಿಷ್ಪಕ್ಷವಾದ ತನಿಖೆ ನಡೆಸೋದಕ್ಕೆ ಒಂದು ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳ್ತೀನಿ ಯಾಕಂದರೆ ಈಗಾಗಲೇ ದೂರ ದಾಖಲೆ ಮಾಡಿ ನಾಲ್ಕು ತಿಂಗಳ ಮೇಲಾಗಿದೆ ಈ ವಿಚಾರ ಇವತ್ತೂ ತನಿಖಾ ಆಗಲಿ ಯಾರೂ ಆಗಲಿ ಹೊರತಂದಿರಲಿಲ್ಲ ಸೊ ನನಗೆ ಬೇರೆ ಕಡೆ ಬರಬೇಕಾಯ್ತು ಅಂತಂದರೆ ಅಂದರೆ ಅಧಿಕಾರಿಗಳು ಅಂದರೆ ತನಿಖಾಧಿಕಾರಿಗಳು ಯಾವ ರೀತಿ ಪ್ರಭಾವಕ್ಕೆ ಒಳಗಾಗಿ ಸಾಕಷ್ಟು ವಿಚಾರಗಳನ್ನು ಮುಚ್ಚಿಟ್ಟೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ